ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 86ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎಂಬುದುಂ ಕೇಳುತ್ತುಂ ಬರೆ ಬರೆ ಮತ್ತಮ್ಮ ಪೆಂಡವಾಸ ಗೇರಿಯೊಳಗೆ ಸೌಭಾಗ್ಯದ ಭೋಗದ ಚಾಗದ ರೂಪುಗಳ್ ಮಾನಸ ರೂಪಾದಂತೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎಂಬುದುಂ ಕೇಳುತ್ತುಂ ಬರೆ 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 ಬರಲು ಮತ್ತಂ ಆ ಪೆಂಡವಾಸ ಕೇರಿಯೊಳಗೆ ಸೌಭಾಗ್ಯದ ಭೋಗದ ಚಾಗದ ರೂಪುಗಳ್ ಮಾನಸ ರೂಪಾದಂತೆ. ಇದರ ಅರ್ಥವನ್ನು ಕೂಡ ನಾನು ಈಗ ಹೇಳ್ತೇನೆ. ಹೀಗೆ ಈ ಮಾತುಕತೆಗಳನ್ನು ಕೇಳುತ್ತಾ ಅರಿಕೇಸರಿ ಬರುತ್ತಿರಲು, ಬರೆ ಬರೆ ಬರುತ್ತಾ ಬರುತ್ತಾ ಇರಲು, ಮತ್ತಂ ಹಾಗೆ ಆ ಸೂಳೆಗೇರಿಯಲ್ಲಿ ಸೌಭಾಗ್ಯದ ಸಂಪತ್ತಿನ ಭೋಗದ ಸಮೃದ್ಧಿಯ ಚಾಗದ ತ್ಯಾಗದ ರೂಪುಗಳೇ, ಅಂದರೆ ಈ ರೂಪು ಇವೇ ರೂಪವೆತ್ತು ಮಾನಸ ರೂಪವಾದಂತೆ, ಅಂದರೆ ಸೌಭಾಗ್ಯ, ಸಿರಿ, ತ್ಯಾಗ ಇವುಗಳೇ ರೂಪಗೊಂಡ ಹಾಗೆ ಕೆಲವು ಹೆಣ್ಣು ಮಕ್ಕಳು ಅಂದರೆ ವೇಶ್ಯೆಯರಿದ್ದರಂತೆ. ಅವರ ವರ್ಣನೆಯನ್ನು Pampa 87ನೇ ಪದ್ಯದಲ್ಲಿ ಮಾಡುತ್ತಾನೆ.